ಧರ್ಮಸ್ಥಳದ ವಿಚಾರದಲ್ಲಿ ಅಲ್ಲಿ ನಿನ್ನೆ ದಿವಸ ಎರಡು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದೆ ಅಂತೇಳಿ ವರದಿ ಬಂದಿದೆ ಅದು ಯಾಕಾಗಿದೆ ಯಾರು ಕಾರಣಕರ್ತರು ಮತ್ತು ಅವ್ರ ಉದ್ದೇಶ ಏನಿದೆ ಎರಡು ಗುಂಪಿನ ಉದ್ದೇಶ ಏನಿದೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಬೇಕು ಅಂತ ಹೇಳಿ ಹೇಳಿದ್ದೇನೆ ಇದು ಒಂದು ರೀತಿಯಲ್ಲಿ ಏನೋ ಒಂದು ಸಂಘರ್ಷ ಅಲ್ಲಿ ಆಗ್ತಾ ಇದೆ ಅನ್ನೋದ್ ಕಾಣಿಸ್ತಾ ಇದೆ ಏನಕ್ಕೆ ಆಗ್ತಾ ಇದೆ ಗೊತ್ತಿಲ್ಲ ನಮ್ಗೆ ಅವರು ಅಲ್ಲಿನ ಜನ ಜನ ಸಮುದಾಯ ಎಸ್ ಐ ಟಿ ಮಾಡಬೇಕು ಅಂತ ಹೇಳಿ ನಮಗೆ ಒತ್ತಾಯ ಮಾಡಿದ್ರು ನಾವು ಅದನ್ನ ಬಹಳ ಎಚ್ಚರಿಕೆಯಿಂದ ಪರಿಶೀಲನೆ ಮಾಡಿ ಎಸ್ ಐ ಟಿಯನ್ನು ಮಾಡಿದ್ರು ಆ ವ್ಯಕ್ತಿ ಯಾರು ಇಲ್ಲಿ ಕೊಲೆ ಆಗಿದೆ ನಾನೇ ಅನೇಕ ಶವಗಳನ್ನು ಬರಿ ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡಿದ್ದ ಆ ವ್ಯಕ್ತಿ ಜುಡಿಷಿಯರಿ ಮುಂದೆ ಅಂದರೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡುವಾಗ ಏನು ಹೇಳಿದ್ದಾನೆ ಅದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಹೇಳಿ ಮೆಜಿಸ್ಟ್ರೀರಿಯಲ್ ಇನ್ಸ್ಟ್ರಕ್ಷನ್ಸು ಇತ್ತು ಮತ್ತು ನಾವು ಕೂಡ ಸಾರ್ವಜನಿಕವಾಗಿ ಇದನ್ನೆಲ್ಲ ಬಹಳ ಗಂಭೀರವಾಗಿ ಪರಿಗಣಿಸಿ ಎಸ್ ಐ ಟಿಯನ್ನು ಮಾಡಿದೆವು ಅವರು ಹದಿಮೂರು ಸ್ಥಳದಲ್ಲಿ ಅವರು ಐಡೆಂಟಿಫೈ ಮಾಡಿ ಈ ಹದಿಮೂರು ಸ್ಥಳಗಳಲ್ಲಿ ಅಹ್ ಹೆಣಗಳನ್ನ ಅಂತ ಹೇಳಿ ಅವರ ಹೇಳಿಕೆ ಇತ್ತು ಅದರ ಪ್ರಕಾರನೆ ನಾವು ಎಸ್ ಐ ಟಿನವರು ಹದಿಮೂರು ಸ್ಥಳಗಳಲ್ಲೂ ಕೂಡ ತೆಗೆದಿದ್ದಾರೆ ಆರನೇ ಸ್ಥಳದಲ್ಲಿ ಒಂದು ಗಂಡಸಿನ ಅಸ್ಥಿ ಪಂಜರ ತಾವೆಲ್ಲ ರಿಪೋರ್ಟ್ ಮಾಡಿದಿರಿ ಈಗಾಗ್ಲೇ ಮತ್ತು ಹದಿಮೂರು ಸ್ಥಳಕ್ಕೆ ಹೋದಾಗ ಕೂಡ ಎಲ್ಲೂ ಸಿಗ್ಲಿಲ್ಲ ಅನ್ನುವಂಥದ್ದು ಅದು ಹೊರತುಪಡಿಸಿ ಬೇರೆ ಎಲ್ಲ ಗುಡ್ಡದಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ ಕೂಡ ಎಲ್ಲ ಸೀಲ್ ಮಾಡಿ ಎಫ್ ಎಸ್ ಎಲ್ಗೆ ಕೆಲಸ ಎಸ್ ಐ ಟಿ ನವರು ಮಾಡಿದ್ದಾರೆ ಇದರ ಹಿನ್ನೆಲೆಯಲ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಾಗಿ ಅಲ್ಲಿ ಎರಡು ಗುಂಪುಗಳಾಗಿ ಘರ್ಷಣೆ ನೆನೆ ದಿವಸ ಆಗಿದೆ ಕೇಸ್ ಕೊಟ್ಟಿದ್ದಾರೆ ಕೌಂಟರ್ ಕೇಸ್ ಕೊಟ್ಟಿದ್ದಾರೆ ಆ ಕೇಸ್ಗಳನ್ನೆಲ್ಲ ರಿಜಿಸ್ಟರ್ ಮಾಡಿ ಅಂತ ಕೂಡ ಹೇಳಿದ್ದೇವೆ ಅದನ್ನ ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಮಾಡ್ತಾರೆ ಮಾಡಿದ್ದಾರೆ ಮಾಡಿದ್ದಾರೆ ಗುಂಪುಗಳು ಆಗಿದೆ ಎರಡು ಗುಂಪು ಆಗಿದೆ ಅಂತ ಹೇಳಿದ್ದಾರೆ ಈ ಗುಂಪಿನವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ತಾವು ಹೇಳಿದಾಗ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬೇರೆಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎರಡು ಕಂಪ್ಲೇಂಟ್ಸ್ ಅನ್ನ ತಗೊಂಡು ಈಗ ತನಿಖೆ ಮಾಡ್ತಿದ್ದಾರೆ ಆ ತನಿಖೆ ಮಾಡಿ ಅದ್ರ ಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಕೇಸಸ್ ರಿಜಿಸ್ಟರ್ ಮಾಡಬೇಕು ಅದನ್ನೆಲ್ಲ ಎಸ್ ಐ ಟಿನವರು ಮತ್ತು ಸ್ಥಳೀಯ ಪೊಲೀಸರು ಮಾಡ್ತಾರೆ ಯಾರ್ಯಾರು ಹೇಳಿಕೆಗಳು ಕೊಡ್ತಾರೋ ಅದು ನಮಗೆ ಮುಖ್ಯ ಅಲ್ಲ ನಮಗೇನು ಮುಖ್ಯ ಅಂದ್ರೆ ಎಸ್ ಐ ಟಿ ನೋರು ತನಿಖೆಯನ್ನ ಒಂದು ತಾಂತ್ರಿಕವಾಗಿ ಆಧುನಿಕವಾಗಿ ಸತ್ಯ ಹೊರಗೆ ಬರುವಂತ ರೀತಿನಲ್ಲಿ ಮಾಡ್ಬೇಕು ಅನ್ನೋದೇ ನಾವು ಕೊಟ್ಟಿರುವ ಟರ್ಮ್ಸ್ ಆಫ್ ರೆಫರೆನ್ಸ್ ಹಾಗಾಗಿ ಆ ಕೆಲಸ ಅವ್ರು ಮಾಡ್ತಾರೆ ನಾವು ಅವರನ್ನು ಪ್ರಶ್ನೆ ಮಾಡೋದು ಇವ್ರನ್ನು ಪ್ರಶ್ನೆ ಮಾಡೋದು ಅದು ಈಗಲೇ ಮಾಡಿದ್ರೆ ಅದಕ್ಕೇನು ಅರ್ಥ ಬರೋದಿಲ್ಲ ಅವ್ರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ ಆ ಜವಾಬ್ದಾರಿನ ಅವ್ರು ಮಾಡಿ ರಿಪೋರ್ಟ್ ನ ಒಳಗಡೆ ತರ್ಬೇಕು ಅಷ್ಟೇ ಅವರೆಲ್ಲ ಹೇಳೋರೆಲ್ಲ ಹೇಳ್ತಾ ಇರ್ತಾರೆ ಈಗ ಎಸ್ ಐ ಟಿ ಸರಿಯಾಗಿ ಮಾಡ್ತಾ ಇದೆ ಅಂತಾನು ಕೂಡ ಹೇಳ್ತಾರೆ ಎಸ್ ಐ ಟಿ ಸರಿಯಾಗಿ ಮಾಡ್ಲಿಲ್ಲ ಅಂತಾನು ಹೇಳ್ತಾರೆ ಆಮೇಲೆ ಇವರೇ ಎಲ್ಲಾ ಸಜೆಷನ್ಸ್ಗಳು ಕೊಡ್ತಾರೆ ಆಮೇಲೆ ಇದು ರಡಾರ್ ಇದ್ರದ್ದು ತರಬೇಕು ಅಂತ ಹೇಳಿ ಅವರೇ ಹೇಳ್ತಾರೆ ಡಿ ಪಿ ಜಿ ಪಿ ಆರ್ ಅದನ್ನೆಲ್ಲ ಇವರೇ ತರಬೇಕು ಏನ್ ನಾವೇ ಹೇಳಕ್ ಶುರು ಮಾಡಿಬಿಟ್ರೆ ಅವ್ರು ಹೇಳಿದ ತರನೇ ತನಿಖೆ ಮಾಡೋಕ್ಕಾಗುತ್ತಾ ಅವರಿಗೆ ಅದೆಲ್ಲ ಮಾಡ್ತಾರ ಅವ್ರು ಪೊಲೀಸ್ನವ್ರು ಸಮರ್ಥರ ಸಮರ್ಥರಿದ್ದಾರೆ ಅವ್ರು ಮಾಡ್ಕೊಳ್ತಾರೆ ತೀರಿ ಎಸ್ ಐ ಟಿ ತೀರ್ಮಾನ ಮಾಡುತ್ತೆ ನಾವು ನಾವು ಅದ್ರ ಬಗ್ಗೆ ಯಾವ್ದು ಇಂಟರ್ಫಿಯರ್ ಆಗೋದಿಲ್ಲ ಅವ್ರು ಎಸ್ ಐ ಟಿನವ್ರು ತೀರ್ಮಾನ ಮಾಡುತ್ತಾರೆ ಅವ್ರು ಹೇಳೋದ್ರಲ್ಲಿ ಸತ್ಯ ಇದೆ ಹೌದು ನೋಡ್ಬೇಕು ಅಂದ್ರೆ ಅವ್ರು ನೋಡ್ತಾರೆ ಇಲ್ಲ ಅದು ಅನುಮಾನಾಸ್ಪದವಾಗಿ ಅವ್ರನ್ನೇ ಕೇಳ್ತಾರೆ ಏನಪ್ಪಾ ಈ ತರ ಎಲ್ಲ ಹೇಳ್ತಾ ಇದೀಯಲ್ಲ ಸರಿಯಾಗಿ ಹೇಳುವಂತೆ ನಾವೇನು ಸರ್ಕಾರ ಯಾವುದೇ ಡೈರೆಕ್ಷನ್ ಕೊಡೋದಿಲ್ಲ